ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಆರಾಮಿದ್ದೀನಿ ನೋಡಿ ಫ್ರೆಂಡ್ಸ. ಬರ್ರಿ ಇವತ್ತಿನ ವಿಡಿಯೋದಾಗ ಏನದ ಅಂತ ತೋರಿಸ್ತೀನಿ. ಹೆಸರು ಕಾಳು ನೋಡ್ರಿ ಇವು, ಅದರದ್ದೇ ಪಲ್ಯ ಮಾಡ್ತೀನಿ ರೀ. ರೆಸಿಪಿ ತೋರಿಸ್ತೀನಿ ನಿಮ್ಗೆ. ಹಸಿ ಮೆಣಸಿನ್ಕಾಯಿ ಹುರ್ಕೊಳ್ತೀನಿ ನೋಡ್ರಿ ಫ್ರೆಂಡ್ಸ್ನ. ಹಾಗೆ ಭೀ ಹಾಕೋಬೋದ್ರಿ, ಅದು ಕುದ್ಲಿಕ್ಕೆ ಹಾಕಿದ ಬಳಕ. ಅಂದ್ರೆ ಹಿಂಗೆ ಹುರಿದು ಹಾಕೋರು ಇನ್ನೂ ಟೇಸ್ಟ್ ಆಗ್ತದೆ ಅಂದೇಳಿ ಹುರ್ಕೊಂಡು ಹಾಕೋತೀನಿ ನೋಡ್ರಿ ನಾ. ನೋಡ್ರಿ ನಾ ಈ ಥರ ಹುರ್ಕೊಂಡಿನಿ, ಚಂದ ಕಣ್ ಬೀಳೋ ಥರ. ಕುಕ್ಕರ್ನ ಹಾಕೋತೀನಿ ನೋಡ್ರಿ. ಎರಡು ಟೊಮೊಟೊ ಹಾಕೊಂಡಿನಿ ನೋಡ್ರಿ.
ನಾ ಈಗ ಒಂದು 3-4 ವಿಸಿಲ್ ಆದ ಬಳಿಕ ಕುಕ್ಕರ್ ತೆಗಿತೀನಿ ನೋಡ್ರಿ. ವಿಸಿಲ್ ಎಲ್ಲ ಹೋದ ಬಳಿಕ ಒಂದು 4 ವಿಸಿಲ್ ಆದ ಬಳಿಕ ತೆಗೆದು ನೋಡಿದ್ರು ಕುದ್ದೀವ್ರಿ. ಅಂದ್ರೆ ಅಷ್ಟು ಕುದ್ದಿಲ್ಲ, ನುಣ್ಣಗೇನು ಕುದ್ದಿದ್ದಿಲ್ಲ. ಮಕ್ಕಳಿಗೆಲ್ಲ ಅಂಗನವಾಡಿ ಗುಗ್ರಿ ಕೊಡ್ತೀವಿ ನೋಡ್ರಿ, ಆ ಥರ ಕುದ್ದೀವ್ರಿ ಗುಗ್ರಿ ಥರ.
ಎಣ್ಣೆ ಹಾಕೋತೀನಿ ನೋಡ್ರಿ.
ಒಂದಿಷ್ಟು ಗುಗ್ರಿ ತಿಕ್ಕೊಂಡಿನಿ ರೀ, ಒಂದು ಜರ ಬ್ಯಾಳಿ ಮುಗುಚ್ಕೋತೀನಿ ರೀ ಹಾಗೆ. ಈಗ ಒಗ್ಗರಣೆ ಮಾಡ್ತೀನಿ.
ಸಾಸ್ವೆ ಜೀರಿಗೆ ಹಾಕಿ ನೋಡ್ರಿ. ಈಗ ಒಂದಿಷ್ಟು ಬೆಳ್ಳುಳ್ಳಿ ಹಾಕೊಳ್ತೀನಿ ರೀ. ಉಳ್ಳಾಗಡ್ಡಿ ಇದು. ಇದು ಹುರಿದು ಹಸಿಮೆಣ್ಸಿನ್ಕಾಯಿ ಕುಟ್ಕೊಂಡಿ ನೋಡ್ರಿ. ಅರ್ಶಿಣ ರೀ ಇದು. ಇದು ಧನಿಯಾ ಪೌಡ್ರಿ. ಇದು ಗರಂ ಮಸಾಲ ರೀ.
ಒಂದಿಷ್ಟು ಕೊತ್ತಂಬರಿ. ಈಗ ಹಾಕಂಬ್ರಿ, ಪಾಣಿ ಚಂದ ಇದಾಗ್ಯದ. ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋರಿ. ನಾನು ಹಾಕೊಂಡೇನಿ ರೀ ಮೊದಲು ಒಂದು ದಿವ್ಸ, ಈಗ ಒಂದು ದಿವ್ಸ ಹಾಕೊಂಡೇನಿ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇನ್ನೂ ಒಂದು ಎರಡು ವಿಜಿಲ್ ತೊಗೋತೀನಿ ರೀ ನಾ, ಯಾಕಂದ್ರೆ ಬ್ಯಾಳಿ ಚಂದ ಕುದ್ದಿಲ್ಲ ರೀ. ಒಂದು ಮೂರು ನಾಲ್ಕು ಸಿಟಿ ಹುಡ್ಸಿನ ಅಂದ್ರೆ ಭೀ ಕುದ್ದಿಲ್ಲ ರೀ ಅವು, ಕುದ್ದಿಲ್ಲ ರೀ. ಎಷ್ಟು ಕೊತ್ತಂಬರಿ ರೀ ಮ್ಯಾಗಿಂದ ಹಾಕಂಬ್ರಿ. ಬ್ಯಾಳಿ ರೆಡಿ ಆಗ್ಯದ ನೋಡ್ರಿ. ಈಗ ನೋಡ್ರಿ, ಹುರಿದು ಉಪ್ಪು ಹಚ್ಚಿಟ್ಟಿ ನೋಡ್ರಿ, ತಿನ್ಲಕ್ಕ ಚಂದ ಇರ್ತಾವೆ ಟೇಸ್ಟ. ಇವು ಕುದಿಸಿ ಉಪ್ಪು ಹಾಕಿರೋ ನೋಡ್ರಿ, ಇವು ಟೇಸ್ಟ್ ಇರ್ತಾವೆ ರೀ. ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. <laughs> ಅನು ಲೈಕ್ ಮಾಡ್ರಿ ಅಂತ ಹೇಳು.
ಲೈಕ್ ಮಾಡ್ರಿ.
ಬರೀ ಹಾಗೆ ಬಾಯಲ್ಲಿ ಹೇಳ್ಬೇಕು.
ಲೈಕ್ ಮಾಡ್ರಿ ಅನು.
ಸಪೋರ್ಟ್ ಮಾಡಿರಿ, ಒಂದು ಪಾ ಕೊಡೋರಿ.
ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.
ಸಾರ್ಥಕ್
ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದ ಜೊತೆಗೆ.
ಸಜ್ಜನ್ ಸಜ್ಜನ್.